ತನಿಖೆಯನ್ನು ಪೂರ್ಣಗೊಳಿಸಿದ ನಂತರ ವಿಶೇಷ ತನಿಖಾ ತಂಡ SIT ಬೆಳ್ತಂಗಡಿ ತಾಲೂಕಿನ ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಮತ್ತು ನ್ಯಾಯಾಂಗ ಮ್ಯಾಜಿಸ್ಟ್ರೇಟ್ ಪ್ರಥಮ ದರ್ಜೆಗೆ ಪೂರ್ಣ ತನಿಖಾ ವರದಿಯನ್ನು ಸಲ್ಲಿಸುತ್ತದೆ. SIT ರಾಜ್ಯ ಸರ್ಕಾರಕ್ಕೆ ಯಾವುದೇ ಮಧ್ಯಂತರ ವರದಿಯನ್ನು ಸಲ್ಲಿಸುವುದಿಲ್ಲ. ಸಾಕ್ಷಿ ದೂರುದಾರ ಭೀಮಾ ಜುಲೈ ಹನ್ನೊಂದರಂದು ನ್ಯಾಯಾಲಯದಲ್ಲಿ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತಾ ಬಿಎನ್ಎಸ್ಎಸ್ ಸೆಕ್ಷನ್ ನೂರ ಎಂಬತ್ತೊಂದರ ಅಡಿಯಲ್ಲಿ ಕ್ರಿಮಿನಲ್ ಪ್ರಕ್ರಿಯಾ ಸಂಹಿತೆಯ ಸೆಕ್ಷನ್ ನೂರ ಅರವತ್ತಮೂರಕ್ಕೆ ಅನುಗುಣವಾಗಿ ತನ್ನ ಹೇಳಿಕೆಯನ್ನು ದಾಖಲಿಸಿದ್ದಾರೆ. ಜುಲೈ ಮೂರರಂದು ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಸಲ್ಲಿಸಿದ ದೂರಿನಲ್ಲಿ ಮಾಜಿ ನೈರ್ಮಲ್ಯ ಕೆಲಸಗಾರ ಭೀಮಾ ಸಾವಿರದ ನೂರ ತೊಂಬತ್ತ ಐದವರು ಮತ್ತು ಎರಡು ಸಾವಿರದ ಹದಿನಾಲ್ಕರ ನಡುವೆ ಧರ್ಮಸ್ಥಳ ದೇವಾಲಯ ಆಡಳಿತದೊಂದಿಗೆ ಕೆಲಸ ಮಾಡಿದ್ದೇನೆ ಎಂದು ಹೇಳಿದ್ದಾರೆ. ಕ್ರಿಮಿನಲ್ ಕಾರ್ಯವಿಧಾನದ ಪ್ರಕಾರ ರಾಜ್ಯ ಸರ್ಕಾರವು ಗೃಹ ಸಚಿವಾಲಯಕ್ಕೆ ಮಧ್ಯಂತರ ಅಥವಾ ಪೂರ್ಣ ವರದಿ ಸಲ್ಲಿಕೆಯನ್ನು ಒತ್ತಾಯಿಸಲು ಸಾಧ್ಯವಿಲ್ಲ ಎಂದು ಸರ್ಕಾರಿ ಮೂಲಗಳು ಸ್ಪಷ್ಟಪಡಿಸಿವೆ. ಆದಾಗ್ಯೂ ಹೈಕೋರ್ಟ್ನಂತಹ ಉನ್ನತ ನ್ಯಾಯಾಲಯಗಳು ಮಧ್ಯಂತರ ವರದಿಗಳನ್ನು ಕೋರಬಹುದು. ಧರ್ಮಸ್ಥಳ ಸಾಮೂಹಿಕ ಅಂತ್ಯಕ್ರಿಯೆ ಪ್ರಕರಣದಲ್ಲಿ SIT ಬಿಎನ್ಎಸ್ಎಸ್ನ ಸೆಕ್ಷನ್ ನೂರ ಅಡಿಯಲ್ಲಿ ಪೂರ್ಣ ವರದಿ ಅಥವಾ ಚಾರ್ಜ್ ಶೀಟ್ ಅನ್ನು ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಸಲ್ಲಿಸಬೇಕಾಗುತ್ತದೆ. ವರದಿಯನ್ನು ಸಲ್ಲಿಸಲು ಎಸ್ಐಟಿಗೆ ತೊಂಬತ್ತು ದಿನಗಳ ಕಾಲಾವಕಾಶವಿದೆ. ವರದಿಯನ್ನು ಸಲ್ಲಿಸಿದ ನಂತರ ಬಿಎನ್ಎಸ್ಎಸ್ನ ಸೆಕ್ಷನ್ ನೂರ ಧರ್ಮತ್ತೊಂಬತ್ತೊಂದರ ನಂದರ ಅಡಿಯಲ್ಲಿ SIT ನ್ಯಾಯಾಲಯವನ್ನು ಹೆಚ್ಚಿನ ತನಿಖೆಗಾಗಿ ಕೋರಬಹುದು. ಸರ್ಕಾರಕ್ಕೆ ಮಧ್ಯಂತರ ವರದಿಯನ್ನು ವಿಶೇಷ ತನಿಖಾ ತಂಡ SIT ಒದಗಿಸಬೇಕೆಂಬ ವಿರೋಧ ಪಕ್ಷದ ಬಿಜೆಪಿಯ ಬೇಡಿಕೆಗೆ ಯಾವುದೇ ಕಾನೂನು ಮಾನ್ಯತೆ ಇಲ್ಲ. ಪ್ರಕರಣದ ಬಗ್ಗೆ SIT ಹೆಚ್ಚೆಂದರೆ ಗೃಹ ಸಚಿವರು ಅಥವಾ ಮುಖ್ಯಮಂತ್ರಿಗಳಿಗೆ ಅನಧಿಕೃತವಾಗಿ ಮಾಹಿತಿ ನೀಡಬಹುದು. ವಿರೋಧ ಪಕ್ಷದ ನಾಯಕರು ಮೂರ್ಖತನದ ಬೇಡಿಕೆಗಳನ್ನು ಮಾಡುವ ಬದಲು ಕಾನೂನು ಪುಸ್ತಕಗಳನ್ನು ಓದಬೇಕು ಎಂದು ಸರ್ಕಾರಿ ಮೂಲಗಳು ತಿಳಿಸಿವೆ. ಸರ್ಕಾರ ಜುಲೈ ಹತ್ತೊಂಬತ್ತರಂದು ಎಸ್ಐಟಿಯನ್ನು ರಚಿಸಿದೆ ಮತ್ತು ಅದರ ಕೆಲಸದಲ್ಲಿ ಹಸ್ತಕ್ಷೇಪ ಮಾಡುತ್ತಿಲ್ಲ ಎಂದು ಅವರು ಒತ್ತಿ ಹೇಳಿದರು.